ಆಲಮೇಲ ತಾಲೂಕಿನ ಕಡಣಿ ಗ್ರಾಮದಲ್ಲಿ ವಿಶ್ವಸ್ತನ್ಯ ಪಾನ ಸಪ್ತಾಹ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶ್ರೀ ವೈಎಂ ಪೂಜಾರ್, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳು, ತಾಯಿ ಎದೆ ಹಾಲಿನ ಮಹತ್ವದ ಕುರಿತು ಹಾಗೂ ಬಾಲ್ಯ ವಿವಾಹ ತಡೆಗಟ್ಟುವ ಕುರಿತು, ಗರ್ಭಿಣಿ ಬಾಣಂತಿ ಆರೈಕೆಯ ಕುರಿತು, ಪೌಷ್ಟಿಕ ಆಹಾರ ಸೇವನೆ, ಸಂಸ್ಥೆಯ ಹೆರಿಗೆ, ಮಕ್ಕಳ ಲಸಿಕೆ ಮಹತ್ವ, ಕುಟುಂಬ ಕಲ್ಯಾಣ ತಾತ್ಕಾಲಿಕ ವಿಧಾನಗಳ ಕುರಿತು ಮಾಹಿತಿ ನೀಡಿದರು. ಎಂಟಿ ವಗ್ಗೆ ಎನ್ಸಿಡಿ ವಿಭಾಗದ ಆಪ್ತ ಸಮಾಲೋಚಕರು ಅಸಾಂಕ್ರಾಮಿಕ ರೋಗಗಳ ಬಗ್ಗೆ ಮಾತನಾಡಿದರು. ಸಂದೇಶ ಜೋಗೂರ್, ಆರೋಗ್ಯ ನಿರೀಕ್ಷಣಾಧಿಕಾರಿ, ಡೆಂಗ್ಯೂ ಮತ್ತು ಚಿಕನ್ಗುನ್ಯಾ ಇತರೆ ಸಾಂಕ್ರಾಮಿಕ ರೋಗಗಳ ಮುಂಜಾಗ್ರತೆ ಕ್ರಮ, ತಡೆಗಟ್ಟುವ ಕ್ರಮ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಸುಮಿತ್ರಾ ಅಂಬಣ್ಣ ತಳಕೇರಿ, ಗ್ರಾಮ ಪಂಚಾಯಿತಿ ಸದಸ್ಯರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಶ್ರೀಮತಿ ರೇಖಾ, ಮಹಿಳಾ ಸೊಸೈಟಿ ಸಂಘದ ಸದಸ್ಯರು, ಈರಮ್ಮ ಪಡಶೆಟ್ಟಿ, ಅಂಗನವಾಡಿ ಕಾರ್ಯಕರ್ತೆ, ರಾಜಶ್ರೀ ವಡ್ಡರ್, ಆಶಾ ಕಾರ್ಯಕರ್ತೆ, ಕಡಣಿ ಗ್ರಾಮದ ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳ ತಾಯಂದಿರು ಉಪಸ್ಥಿತರಿದ್ದರು. ರೇವಣಸಿದ್ದಯ್ಯ ಹಿರೇಮಠ್, ಆಲಮೇಲ.
ರಾಗಿ, ಆ, ಆ, ಶೇಂಗಾ ಬೀಜ, ಹವೇಜ, ಅರ್ಶಿನ ಎಲ್ಲ ಹಾಕಿ ಬೀಸಿ ಎಲ್ಲ ಧಾನ್ಯಗಳು ಹಾಕಿ ಮಾಡ್ತಾರೆ. ಯಾಕೆ ಎಲ್ಲ ಧಾನ್ಯಗಳು ಹಾಕಿ ಮಾಡ್ತಾರೆ ಹೇಳೋರು? ಅವ್ರು ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ ಪೌಷ್ಟಿಕ ಆಹಾರ ಅದು. ಹಂಗ ಈ ಪೌಷ್ಟಿಕ ಆಹಾರ ನಾವು ಸೇವನೆ ಮಾಡಿದ್ರಂದ್ರ ತಾಯಿ ಚೆನ್ನಾಗಿರ್ತದ, ಮಗು ಚೆನ್ನಾಗಿರ್ತದ ಅಂತ ಹೇಳಿ ಹಿರಿಯರು ಕೊಡ್ತಿದ್ರು. ತಾಯಿದೇರ ಹಿಂದಕ್ಕೆಲ್ಲ ಏ ಮಾ ಹೇಳಿ ಸಿಜರಿನ್ ಅಂತೇಳಿ ಮಾಡಿ, ಏನ್ ಸಿಜರಿನ್ ಇದ್ದಿಲ್ಲ ಹಿಂದಕ್ಕೆಲ್ಲ, ಸಿಜರಿನ್ ಇದ್ದಿಲ್ಲ. ಅವಾಗ ಸಿಜರಿನ್ ಏನಿತ್ತಪ್ಪ ಅಂತಂದ್ರ ಹೆರಿಗೆ ಟೈಮ್ನಾಗ ಏನ್ ಮಾಡ್ತಿದ್ರು, ಈ ತಲಿ ಕೂದಲ ಬಾಯಾಗ ಒತ್ತದ ಮೂಲಕ ವೈಕ್ ಅಂದ್ರೆ ಕೂಸು ಹೊರಗೆ ಬರ್ತಿತ್ತು. ಈಗ ಅದು ಯಾರಿಗೂ ಗೊತ್ತಿಲ್ಲ. ಆಮ್ಯಾಗ ನಾವು ಅನುಭವಿಸ್ತರು, ಅತ್ತಿ ಇದ್ದಕ್ಕಿ ತಾಯಿ ಇದ್ದಕ್ಕಿ ಮಗಳಿಗೆ ಹೇಳಂಗಿಲ್ಲ. ಏನ್ ಹೇಳಂಗಿಲ್ಲಪ್ಪ ಅಂತಂದ್ರೆ ಚೊಚ್ಚಿಲ್ ಗರ್ಭಿಣಿ ಇದ್ದಾಗ ಹೆಂಗ್ ಬ್ಯಾನಿ ತಿನ್ಬೇಕು. ಸೊ ಅದಕ್ಕ ತಂಗಿ ಬ್ಯಾನಿ ತಿಳ್ತದೇವ, ಮಗ್ಲು ಮಡ್ಸ್ದಂಗ ಆಗ್ತದ, ಕಾಲ್ಮಡಿ ಆಗ್ತದ, ಕಿಬ್ಬೊಟ್ಟಿ ನೋವು ಆಗ್ತದ, ಗೆಜ್ಜಿ ನರ ಬಿಗದಂಗ ಆಗ್ತದ, ಕೂಸು ಹೊರಗೆ ಬರೋ ಟೈಮ್ನಾಗ ಒಂದ್ ಜರ ತ್ರಾಸ ಆಗ್ತದ, ಹೊರ ನೀನ್ ಮತ್ತೊಮ್ಮೆ ಹುಟ್ಟಿ ಬಂದಂಗ ಆಗ್ತದ. ತಡ್ಕೊಂಡೆ ಅಂದ್ರ ನಿನಗ ಸಿಜರಿನ್ ಮಾಡಂಗಿಲ್ಲ, ತಡ್ಕೊಳ್ಳಿಲ್ಲ ಅಂದ್ರೆ ನಿನ್ ಹೊಟ್ಟಿ ಕೊಯ್ತಾರ, ನೀ ಮನ್ಸಿ ಅಲ್ಪ ಆತೈತಿ. ಯಾವ ತಾಯಿನೂ ಹೇಳಲ್ಲ, ಯಾವ ಅತ್ತಿನೂ ಹೇಳಂಗಿಲ್ಲ. ಸೊ ಅದಕ್ಕಾಗಿ ನಾವು ಈ ಸಿಜರಿನ್ ಆಗ್ಲಾರ್ದಂಗ ಡಾಕ್ಟರ್ಗಳಿಗೆ ಏನ್ ಬೇಕು ಹೇಳ್ರಿ? ಸೊ ಅದಕ್ಕೆ ನೀವೇನ್ ಮಾಡ್ಬೇಕು, ನಮ್ಮ ಆರೋಗ್ಯ ನಾವು ಚೆನ್ನಾಗಿ ಇಟ್ಕೋಬೇಕಾದ್ರ ದಯವಿಟ್ಟು ನೀವೆಲ್ಲ ಸಿಜರಿನ್ ಆಗ್ಲಾರ್ದನೆ ಬ್ಯಾನಿ ತಿಂದು ಹೆರಿಗೆ ಹಡಿಯುವಂಥದ್ದು ಒಬ್ರಿಗೊಬ್ರು ಹೇಳ್ಕೊಡ್ಬೇಕು. ಅವ್ರಿಗೆ ಗೊತ್ತಿರಂಗಿಲ್ಲ ಪಾಪ. ಸೊ ಅದಕ್ಕೆ ಕೇಳಿದ್ರೆ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸೋದ್ರ ಜೊತೆಗೇನೆ ಇನ್ನೊಂದು ಅಂತ ಈ ಹೆರಿಗೆ ಆದ ಬಳಿಕ ನಾವೇನು ಮಾಡ್ತೀವಿ, ಇಮ್ಯುನೇಷನ್ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಿಮಗೆ. ಎರಡು ಹನಿ ಪೋಲಿಯೋನಿ ಹಾಕ್ತೀವಿ ನಾವು. ಪೋಲಿಯೋನಿ ಹಾಕೋ ಉದ್ದೇಶ ಏನಪ್ಪಾ ಅಂತಂದ್ರೆ ಕೈ ಕಾಲು ಅಶಕ್ತ ಆಗ್ಬಿಡೋದು, ಕಾಲು ಕುಂಟಾಗ್ಬಿಡೋದು, ಕೈ ಲುಲ್ಲಾಗ್ಬಿಡೋದು, ಲಕೋ ಹೊಡಿಬಿಡೋದು, ಪೋಲಿಯೋ ಆಗ್ಬಿಡುತ್ತೆ. ಎರಡು ಹನಿ ಪೋಲಿಯೋ ಹಾಕ್ತೀವಿ. ಇದು ಆದ ನಂತರ ಮತ್ತೆ ಇನ್ನೊಂದು ಏನು ಮಾಡ್ತೀವಿ ನಾವು, ಇಲ್ಲಿ ಬಿ ಸಿ ಜಿ ತೆಗಿತೇವೆ. ಬಿ ಸಿ ಜಿ ಅಂದ್ರೆ ದೇವಿ ತೆಗಿತೇವೆ. ದೇವಿ ಯಾಕೆ ತೆಗಿತೀವಪ್ಪ ಅಂತಂದ್ರ ಬಾಲ್ಯ ಕ್ಷಯರೋಗ ಬರಬಾರ್ದು.